ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ P U media twenty three YouTuber. ಇವತ್ತೊಂದು ಹೊಸ ಬ್ಲಾಗ್ ಮಾಡಕೊಂತಿದ್ವಿ. ಅದ್ರ ಬಗ್ಗೆಪ್ಪ ಅಂತಂದ್ರೆ ನನಗೆ ನಾನಾ ಒಂದು ಚಾಲೆಂಜ್ ತಗೊಂಡಿದ್ದೆ. ಆ ಚಾಲೆಂಜ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಅಂದ್ರ ಭಿಕ್ಷೆ ಬೇಡ್ಕೊಂತ ಊಟಕ್ಕಿಲ್ದ ಕುತ್ಕೊಂಡಿರ್ತಾರ, ಅವ್ರಿಗೊಂದ್ ಏನೋ ಹೆಲ್ಪ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನೋಡೋಣ ಬನ್ನಿ. ಆದ್ರೆ ನಮ್ಮ ಹತ್ರ ಒಂದ್ ರೂಪಾಯಿನೂ ಇಲ್ಲ, ಆದ್ರೆ ಜನಗಳ ಹತ್ರ ಏನಾದ್ರು ಸಹಾಯ ಮಾಡ್ತಾರಲ್ಲ ಅಂತ ಕೇಳ್ಕೊಂತ ಅವ್ರು ಕೊಟ್ಟಿರೋ ದುಡ್ಡಿಂದ ಅವ್ರಿಗೆ ಏನಾದ್ರು ಹೆಲ್ಪ್ ಮಾಡ್ಬೇಕಂತ ಹೋಗ್ತಾ ಇದೀವಿ. ಬರ್ರಿ ಹೋಗೋಣಂತ. ಅಣ್ಣ ಯೂಟ್ಯೂಬರ್ ಡೊನೇಷನ್ ಏನಾದ್ರು ಮಾಡ್ತಾರ ಇಲ್ಲಿ? ಯಾಕಂದ್ರ ಬಹಳ ಜನ ಊಟ ಇಲ್ದ ಕುತ್ಕೊಂಡಿರ್ತಾರ, ಅವ್ರಿಗೊಂದ್ ಏನಾದ್ರು ಹೆಲ್ಪ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನಿಮ್ ಕೈಲಿ ಆದಷ್ಟು ಏನಾದ್ರು ಒಂದ್ ಸ್ವಲ್ಪ ಡೊನೇಷನ್ ಮಾಡ್ತೀರಾ? ಮಾಡ್ತೀವಿ. ಡೊನೇಷನ್ ಕೊಡ ಅಂತಾರ, ಎಷ್ಟು ಕೊಡ್ತಾರ ಗೊತ್ತಿಲ್ಲ, ನೋಡೋಣ. ನೂರು ರೂಪಾಯಿ ಏನ ಕೊಟ್ಟಿದ್ದಾರೆ ಇವತ್ತು ಅವ್ರು. Thanks bro. ಇದೇ ರೀತಿ ಹೆಲ್ಪಿಂಗ್ ನೇಚರ್ ಮಾಡಿ ಅಂತಂದ ಹೇಳಿದ್ರು ಅವ್ರು. ಆ ಕಾರಣಕ್ಕೋಸ್ಕರ ಇವತ್ತು ಮಾಡ್ತಾ ಇರೋದು. ದಯವಿಟ್ಟು ಯಾರೇ ಆಗಿರ್ಲಿ, ಅನಾಥ ಆಶ್ರಮ ಅಂತ ಆಗಿರ್ಬೋದು, ಯಾವುದೇ ರೀತಿ ಅಂತ ಆಗಿರ್ಬೋದು, ಊಟ ಎಲ್ಲ ಕುತ್ಕೊಂಡಿರ್ತಾರ, ಅವ್ರಿಗೊಂದ್ ಏನಾದ್ರು ಹೆಲ್ಪ್ ಮಾಡ್ರಿ ಅಂತಂದು ವಿಡಿಯೋ ಮುಖಾಂತರ ಮಾಡ್ತಾ ಇರೋದು. ಇವಾಗ ನೆಕ್ಸ್ಟ್ ಹೋಗ್ತೀವಿ ಬನ್ನಿ. ಯೂಟ್ಯೂಬ್ ಚಾನಲ್ ಸರ್ ಇವತ್ತಿಲ್ಲ ಅಂದ್ರ ವೀಕ್ಷಕರು ಊಟ ಇಟ ಇಲ್ದಾಗ ಕುತ್ಕೊಂಡಿರ್ತಾರ, ಅವ್ರಿಗೊಂದ್ ಏನೋ ಹೆಲ್ಪ್ ಮಾಡ್ಬೇಕು ಅನ್ನೋ ಉದ್ದೇಶ ಕಾರಣಕ್ಕೋಸ್ಕರ ಇವತ್ತೊಂದು ಬ್ಲಾಗ್ ಮಾಡಂತಿದ್ವಿ. ನಾವು ನಾವೇ ಚಾಲೆಂಜ್ ತಗೊಂಡಿದ್ವಿ, ಅವ್ರಿಗೊಂದ್ ಏನೋ ಊಟ ಗಿಟ ಏನಾರು ಕೊಡಿಸ್ಬೇಕಪ್ಪ ಅಂತಂದ್ರೆ ನಿಮ್ ಕೆಲಸ ಏನಾದ್ರು ಸ್ವಲ್ಪ ನಮ್ಗೆ ಡೊನೇಷನ್ ಕೊಡ್ತೀರಿ?
ಕೊಡ್ತೇನ್ರಿ.
ಎಷ್ಟು ಕೊಡ್ತೀರಿ?
ಐವತ್ತು ರೂಪಾಯಿ ತಗೋ.
ಐವತ್ತು ರೂಪಾಯಿ ಅವ್ರು ನಮಗ್ ಕೊಟ್ಟಾರ. ಇಲ್ಲಿ ನೋಡ್ರಿ, ಐವತ್ತು ರೂಪಾಯಿ ಕೊಡ್ತಾರ. Thanks bro.
ಅಷ್ಟು.
Thanks bro. ನಾ ನೋಡಕ್ ಕುಂತ ಅವ್ರನ್ನ ಎರಡ್ ದಿನ ಆಯ್ತು. ಇವತ್ತು ಅವ್ರು ಏನಾದ್ರು ತಿನ್ನಾಕ ಏನಾರ ಕೊಡ್ಬೇಕಂತ ಅನಸ್ತ, ಅದ್ರ ಸಂಬಂಧ ಬಿಸ್ಕೆಟ್ ಚಾ ತಗೊಂಡ್ ಬಂದಿದ್ವಿ. ಇವತ್ತು ಅವ್ರು ಕೊಡಾಕಂತಂದ ಬರ್ನಿ ಅವ್ರು ಕೊಡೋಣಂತ.
ಹಂಗೆ ಎಗ್ ರೈಸ್ ಮಾಡ್ಸಾಕಂತ ಬಂದಿವ್ರಿ. ಇಲ್ಲಿ ಎಗ್ ರೈಸ್ ಮಾಡ ಅಂತಾರ ಅಕ್ಕಾರ. ಎಗ್ ರೈಸ್ ಮಾಡ ಅಂತಿದ್ರೆ ಡೈರೆಕ್ಟ್ ಈಗ ಅದನ್ನ ಕಟ್ಟಿಸ್ಕೊಂಡು ಅಲ್ಲಿರೋ ಅಜ್ಜಿಗೆ ಕೊಡ್ಬೇಕಂತಂದು. ಯಾಕಂದ್ರೆ ಭಾಳ ಹೊಟ್ಟೆ ಹಸಿ ಕುಂತಪ್ಪ, ನಂಗೆ ಊಟಕ್ಕೆ ಏನಾರ ತಂದು ಕೊಡು ರಾತ್ರಿ ಅಂತಂದ್ರೆ. ಈಗ ತೊಗೊಂಡು ವಾಪಸ್ ಹೊಂಟೆ ನೋಡ್ರಿ. ಈಗ ಇಲ್ಲೇ ಅಲ್ಲೇ ಕುತ್ಕೊಂಡಾರ ಅವರು ಸಮುದಾಯ ಭವನದ ಹತ್ರ. ಈಗ ಹಂಗೆ ಸ್ಟ್ರೇಟ್ ಹೋಗ್ಬೇಕು ನಾವು, ಒಳಗೆ ಅದಾರಲ್ಲಿ. ಅವ್ರು ಹೋಗಿ ವಾಪಸ್ ಅಲ್ಲಿ ಏನೈತಿ ಅವ್ರದ್ದು ಏನೋ ಗೊತ್ತಿಲ್ಲ, ಆದ್ರೆ ಊಟಕ್ಕೆ ಸ್ವಲ್ಪ ಭಾಳ ಹೊಟ್ಟೆ ಹಸಿ ಕುಂತಿತ್ತನ ಅಂತಿದ್ರು. ಆ ಕಾರಣಕ್ಕೋಸ್ಕರ ಅವರು ಅವ್ರ ಜೊತೆ ಒಬ್ರು ಅಜ್ಜಾರ ಇದ್ರು, ಆದ್ರೆ ಅವ್ರು ಈಗಿಲ್ಲ. ಅದಕ್ಕೋಸ್ಕರ ಎರಡು ಪ್ಲೇಟ್ ಕಟ್ಕೊಂಡಿನ್ರಿ. ಈಗ ಇಲ್ಲಿ ಬಂದು ಅವರ ಅಜ್ಜಿಗೆ ಕೊಡ್ಬೇಕಂತಂದು ತೊಗೊಂಬಂದಿದ್ದೆ ರೈಸ್, ಒಳ್ಳೆ ಬರ್ಡೆಗ್ ತೊಗೊಂಡು ವಾಪಸ್ ಅವ್ರ ಹತ್ರ ಹೊಂಟೇನಿ ಕೊಡಾಕ. ನೋಡೋಣ ಬರ್ರಿ. ತೋರಿ ಅಮ್ಮಾರ ಅಂತಂದು ಕೊಟ್ಟೆ. ಅವ್ರ ಯಪ್ಪ ಪುಣ್ಯ ಬರಲಿ ಬಿಡಪ್ಪ ನಿನಗೆ ಅಂತಂದ್ರೆ ಭಾಳ ಖುಷಿ ಆತು. ಅವ್ರ ಒಂದು ಆಶೀರ್ವಾದ ಎಷ್ಟು ನಮಗೆ ಇದಾಕತ್ತಪ್ಪ ಅಂತಂದ್ರೆ ಅದೇ ಮಾತಾ ಬರಂಗಿಲ್ಲ ಹೇಳಾಕ. ವಾಪಸ್ ನಾನು ಹೊಂಟಿದ್ದೆ ಅವ್ರಿಗೆ ಊಟ ಕೊಟ್ಟು. ಹೊಳ್ಳಿ ಅವ್ರು ಕರೆದ್ರೆ ಬಾರಯಪ್ಪ ಇಲ್ಲಿ ಅಂತಂದ್ರೆ, ನಂಗೆ ಆರಾಮಿಲ್ಪ, ಗುಳಿಗೆ ತೊಗೋಬೇಕು, ಒಂದು ಹತ್ತು ರೂಪಾಯಿ ಇದ್ರೆ ಕೊಡಪ್ಪ ಅಂತಂದು ಕೇಳಿದ್ರೆ ಅವ್ರು. ಆಯ್ತು ರೀ ಅಮ್ಮಾರ ನಾ ಅಂದೆ. ಅಷ್ಟ್ರೊಳಗೆ ಹೊಳ್ಳಿ ಅವ್ರು ನನ್ನ ಕಾಲು ಬೀಳಾಕ ಬಂದ್ರೆ ಭಾಳ ಮುಜುಗರ ಆತು ನನಗಂದ್ರೆ. ಯಾಕಂದ್ರೆ ತಾಯಿ ನಮ್ಮ ಕಾಲು ಬೀಳ್ತಾಳಪ್ಪ ಅಂದ್ರೆ ಎಷ್ಟು ಇದಾಕತ್ತಪ್ಪ ಅಂತಂದ್ರೆ ಅದು ಮಾತು ಬರಂಗಿಲ್ಲ ಹೇಳ್ಬೇಕಂತಂದ್ರೆ. ಆದ ಕಾರಣಕ್ಕೋಸ್ಕರ ಉಳ್ದಿದ್ದಂಥ ದುಡ್ಡನ್ನು ಅದನ್ನು ಅವ್ರಿಗೆ ಕೊಟ್ಟೆ. ಅಲ್ಲೇ ಕೊಟ್ಟು ಈಗ ವಾಪಸ್ ನನ್ನ ಪಾಡಿನ ಹೊಂಟೇನ್ರಿ. ನಿಮ್ಮ ಕೈಲಿ ಎಷ್ಟು ಸಹಾಯ ಆಕೈತೆ ಅಷ್ಟು ಸಹಾಯ ಮಾಡಿರಿ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳ್ಳಂತೀರಿ.
ನೋಡಿದ್ರಲ್ಲ, ಈ ಸಮಾಜದೊಳಗ ನಿರ್ಗತಿಕರು ಹಾಗೂ ವಯಸ್ಸಾದವರು, ಅಂಗವಿಕಲರು ಬಹಳ ಜನ ಸಿಗ್ತಾರ. ನಮ್ ಕಣ್ಣಿಗೆ ಕಾಣೋದು ಸ್ವಲ್ಪ ಜನ, ಆದ್ರ ಹೊರಗಿನ ಪ್ರಪಂಚದ ಬಹಳ ಜನ ಅದಾರ. ಅಂತವ್ರಿಗೆ ಇವತ್ತು ನಾವು ಸಹಾಯ ಮಾಡ್ಬೇಕಂತ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಂತ ಇರೋದು. ಇವತ್ತ ನಾನ್ ಮಾಡಿರೋ ಒಂದು ಸಣ್ಣ ಕೆಲಸ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಹೇಳ್ಬೇಕಂತಂದ್ರೆ ನನ್ ಕಿಸೆಯಿಂದ ನಾ ಏನ್ ದುಡ್ಡು ಕೊಟ್ಟಿಲ್ಲ, ಜನಗಳಿಂದ ನಾ ಇಸ್ಕೊಂಡಿದ್ದೆ. ಅದ ದುಡ್ಡಿಂತ್ರ ಇವತ್ತ ವಯಸ್ಸಾದವ್ರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ ಒಂದು ಊಟ ಇಲ್ಲದೆ ಕುತ್ಕೊಂಡಿರ್ತಾರ, ಅವ್ರಿಗೊಂದ್ ಏನಾರ ಸಹಾಯ ಮಾಡ್ಬೇಕು ಅನಸ್ತ. ಆ ಕಾರಣಕ್ಕೋಸ್ಕರ ಜನರ ಹತ್ರ ಡೊನೇಟ್ ಮಾಡ್ಕೊಂಡು ಇವತ್ತ ಬೆಳಗಿಂತ್ರ ಮಧ್ಯಾಹ್ನವರೆಗೂ ಡೊನೇಟ್ ಮಾಡಿದ್ದೆ. ಅದ ದುಡ್ಡನ್ನ ಇವತ್ತು ಇಲ್ಲಿ ಒಬ್ರು ವಯಸ್ಸಾದರ ಅಜ್ಜಿ ಇದ್ರೆ ಬಹಳ ಎರಡ್ ದಿನ ಆಗಿತ್ತು ಅಂತ ಅವ್ರು ಊಟ ಮಾಡಿದ್ದಿಲ್ಲ ಅಂತ, ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಊಟದ್ದನ್ನ ತಗೊಂಡ್ ಕೊಟ್ವಿ. ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂತಂದ್ರೆ, ನಿಮ್ಗ ಆ ರೀತಿ ಯಾರ ಕಂಡ್ರಪ್ಪ ಅಂತಂದ್ರೆ ದಯವಿಟ್ಟು ಅವ್ರಿಗೆ ಒಂದ್ ಹೆಲ್ಪ್ ಮಾಡಿ. ನಿಮ್ ಕೈಲಾದಷ್ಟು ಏನಾದ್ರೂ ಒಂದು ಊಟ ಆಗಿರ್ಲಿ, ಒಂದು ನೀರೊಂದಾಗಿರ್ಲಿ, ಏನಾದ್ರೂ ತಂದು ಕೊಡ್ರಿ. ನೀವು ಮಾಡೋ ಒಂದು ಸಣ್ಣ ಸಹಾಯ ಒಂದು ಅವ್ರ ಜೀವನ ಉಳಿಸ್ತದ ಅಂತ ಈ ವಿಡಿಯೋ ಮುಖಾಂತರ ನಾನು ಹೇಳ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ನಮಸ್ಕಾರ.